ಕೆಟ್ಟ ಪದಗಳಿಂದ ಬೈಯುವ ಶಾಸಕ ಕೊತ್ತೂರು ಮಂಜುನಾಥ್ ಶಾಸಕ ಕೊತ್ತೂರು ಮಂಜುನಾಥ್ ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿ ಕೆಟ್ಟ ಪದಗಳಿಂದ ಮಾತನಾಡುತ್ತಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ ಅಹಂಕಾರಕ್ಕೆ, ಅಹಂಕಾರಕ್ಕೆ ಬೇಕೇ ಬೇಕು. ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದಿರುವ ಶಾಸಕ ಕೊತ್ತೂರು ಮಂಜುನಾಥ್ಗೆ ಅಹಂಕಾರಕ್ಕೆ, ಬೇಕೇ ಬೇಕು. ಬೇಕೇ ಬೇಕು.
ಆಯ್ತಾ?
ಹಾಗಾಗಿ ಅವರ ಒಂದು ದುರಂಕಾರದ ಹೇಳಿಕೆಗಳು, ಅವರ ದುರಂಕಾರದ ಮಾತುಗಳು ಇವತ್ತು ಯಾವ ರೀತಿಯಲ್ಲಿ ಐತೆ ಅಂತ ಹೇಳಿದ್ರೆ, ಇಡೀ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಣ್ಣ ಪುಟ್ಟ ಅಧಿಕಾರಿಗಳನ್ನ ಬೆದರಿಸ್ತಕ್ಕಂಥ ಬೆದರಿಕೆ ಮಾತುಗಳು ಇವತ್ತು ಆಡಿದ್ದಾರೆ. ಒಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ಕೋಲಾರಲ್ಲಿ ವುಮೆನ್ಸ್ ಕಾಲೇಜ್ ಬಳಿಯಲ್ಲಿ ಮಾನ್ಯ ಸಚಿವರು ಬಂದಿರತಕ್ಕಂಥ ಸಂದರ್ಭದಲ್ಲಿ, ಉನ್ನತ ಸಚಿವರು, ಶಿಕ್ಷಣ ಉನ್ನತ ಸಚಿವರು ಬಂದಿರತಕ್ಕಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವರು ಅವ್ರ ಜೊತೆ ಹೋಗ್ತಾರೆ. ಅಲ್ಲಿ ಹೋದಾಗ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ವಿವರಣೆ ಮಾಡ್ತಾರೆ. ಮಕ್ಕಳು ಆ ವಿಚಾರನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವರು ಪದಬಳಕೆ ಮಾಡ್ತಾರೆ. ಆ ಪ್ರಾಂಶುಪಾಲರು ಅಂತಕ್ಕಂಥ ವರ್ಡ್ಸ್ ಉಪಯೋಗಿಸ್ತಾರೆ. ಕಿತ್ತೋಗ್ತೈತೆ ಹುಷಾರ್ ಅಂತಕ್ಕಂಥ ವರ್ಡ್ಸ್ ಉಪಯೋಗಿಸ್ತಾರೆ. ಇದೇ ವರ್ಡ್ಸ್ನ ಕಿತ್ತೋಗಿರೋನು ಅಂತಕ್ಕಂಥದ್ದು, ಬಟ್ಟೆಗಳು ಬಿಚ್ಚಿಬಿಡ್ತೀನಿ ಅಂತಕ್ಕಂಥದ್ದು, ಈ ರೀತಿಯಲ್ಲಿ ಲೇಖಕರ ಶೂ ಅಂತಕ್ಕಂಥದ್ದು, ಇವನು ಕೆಲಸಕ್ಕೆ ಬರ್ತಕ್ಕಂಥ ಅಂತಕ್ಕಂಥದ್ದು, ಬೀಜಗಳು ಹೊಡೆದಾಕ್ಬಿಡ್ತೀನಿ ಅಂತಕ್ಕಂಥದ್ದು, ಇಂತಹ ವರ್ಡ್ಸ್ಗಳೆಲ್ಲ ಉಪಯೋಗಿಸ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರೇ, ಇವತ್ತು ನಾವು ನಿಮ್ಮನ್ನ ಓಟ್ ಕೊಟ್ಟು ಗೆಲ್ಸಿರೋದು, ನೀವು ಇಂಥ ಪದಬಳಕೆಗಳು ಮಾಡೋದಕ್ಕೆ ನಾವು ಗೆಲ್ಸಿರೋದು ನಿಮ್ಮನ್ನ. ನಮಗೆ ಈ ಕೋಲಾರ ಜಿಲ್ಲೆಯಲ್ಲಿ ತಾವು ಹೇಳಿದ್ರಿ, ನಾನು ಗೆದ್ರೆ 500 ಕೋಟಿ ತಂದು ಈ ಕೋಲಾರನ ಒಳ್ಳೆ ಸಿಂಗಪೂರ್ ಮಾಡ್ತೀನಿ ಅಂತ ಹೇಳಿದ್ರಿ ನೀವು. ಈ ಸಿಂಗಪೂರ್, ಈ ಪದಬಳಕೆಗಳಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಇದೇನೋ ಸಿಂಗಪೂರ್ ಮಾಡ್ತಕ್ಕಂಥ ಕೆಲಸ ನೀವು. ದಯವಿಟ್ಟು ಇಂಥ ಒಂದು ಶಾಸಕರು ನಮ್ಗೆ ಬೇಡವೇ ಬೇಡ ನಮ್ಗೆ. ಯಾಕಂತ ಹೇಳಿದ್ರೆ ಏನೋ ನಮ್ಮ ಜನ ಸಾರ್ವಜನಿಕರು ಓಟ್ ಹಾಕಿ ನಿಮ್ಮನ್ನ ಗೆಲ್ಸ್ಬಿಟ್ಟಿದ್ದಾರೆ. ಈಗ ಗೆಲ್ಸ್ಬಿಟ್ಟಿರೋದ ಕಾರಣಕ್ಕೆ ನಾವು ಇವತ್ತು ತಲೆ ಮೇಲೆ ಕೈ ಎತ್ಕೊಂಡು ಪಶ್ಚಾತ್ತಾಪ ಪಡ್ತಾ ಇದ್ದೀರಿ. ಆದ್ರಿಂದ ಈ ದಿನ ಏನು ದಲಿತ ಸಂಘಟನೆಗಳೆಲ್ಲ ಸೇರಿ ನಾವು ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನಿಮ್ಮ ಹಿಂಬಾಲಕರು ನೀವು ಏನ್ ಇಟ್ಕೊಂಡು ಗುತ್ತಿಗೆ ಕಾಸು ಕೊಡ್ತಾ ಇದ್ದೀರೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಹೇಳಿದ್ರೆ ಈ ಹಿಂಬಾಲಕರು ಇದ್ಕೊಂಡು ನೀವು ಇವತ್ತು ಆ ಬುದ್ಧಿಯಾಗ ಕೆಲಸ ಕೊಡ್ತಕ್ಕಂಥದ್ದು. ಮತ್ತೆ ಕೆಲವೊಂದು ಅಧಿಕಾರಿಗಳು, ನೀವು AC ಆಗಿರ್ಬೋದು, ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಆಗಿರ್ಬೋದು, ಇವ್ರನ್ನ ನೀವು ಅವ್ರು ನೀವು ಹೇಳ್ದಾಗೆ ಕೇಳ್ಬೇಕು. ಅವರು ಹೇಳ್ದಾಗ ಕೇಳಿಲ್ಲ ಅಂತ ಹೇಳಿದ್ರೆ ಅವ್ರು ಇಲ್ಲಿಂದ ಟ್ರಾನ್ಸ್ಫರ್. ಸಣ್ಣ ಪುಟ್ಟ ಅಧಿಕಾರಿಗಳ ಮೇಲೆ ನೀವು ದರ್ಪ ದೌರ್ಜನ್ಯ ತೋರಿಸ್ತಾ ಇದ್ದೀರಾ. ದಯವಿಟ್ಟು ಇದನ್ನ ದರ್ಪ ದೌರ್ಜನ್ಯ ದಲಿತ ಸಂಘಟನೆಗಳ ಮುಂದೆ ನಡೆಯೋಲ್ಲ, ನಡೆಯೋದು ಇಲ್ಲ. ನಾವು ನಿಮ್ ನಡೆಯಕ್ ಬಿಡೋದು ಇಲ್ಲ. ಆದ್ರಿಂದ ದಯವಿಟ್ಟು ನೀವು ಈ ಒಂದು ವಿಚಾರ ನಿಮ್ಗೆ ಮನದಟ್ಟು ಮಾಡೋದಕ್ಕೆ ನಮ್ಮ ಓಲೆ ಪ್ರಕಾಶ್, ಮುಚ್ಚಳ್ಳಿ ವೆಂಕಟೇಶು, ಆಮೇಲೆ ನಮ್ಮ ಚಿಕ್ಕನಾರಾಯಣ ಅವರು, ಚೇತನ್ ಬಾಬು, ಈಗ ಅನೇಕ ನಮ್ಮ ಮಿತ್ರರು ಕುಮಾರ್ ರವಿ ಎಲ್ಲ ಬಂದಿದ್ದಾರೆ, ಅರ್ಜುನ್ ಬಂದಿದ್ದಾರೆ. ಅದು ಈ ವಿಚಾರ ಸಂಬಂಧಪಟ್ಟಂಗೆ ನಮ್ಮ ಓಲೆ ಪ್ರಕಾಶ್ ಅವರು ಮಾತಾಡ್ತಾರೆ.
ಬಂಧುಗಳೇ, ಏನು ಇವತ್ತು ನಕಲಿ ಶಾಸಕ, ಜಾತಿ ಕದ್ದ ಕಳ್ಳ ಇವತ್ತು ಕೋಲಾರ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. 2013ರಿಂದ ಜಾತಿ ಕದ್ದ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಕೊತ್ತೂರು ಮಂಜುನಾಥ್ ಅವರನ್ನ ನಾವು ಹೋರಾಟ ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ ಬಂಧುಗಳೇ. ಏನಿವತ್ತು ನ್ಯಾಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ ಏನಂತ ಈ ನಕಲಿ ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಅವರಿಗೆ ಗೊತ್ತಿಲ್ಲ ಬಂಧುಗಳೇ. ಇವತ್ತು ನಾವು ಅದು 18ನೇ ಇಸ್ವಿಯಲ್ಲಿ ನಾವು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ನೇರಕ್ಕೆ ಶೂಟ್ ತೋರಿಸ್ತಾನೆ ದಲಿತ ಮುಖಂಡರುಗಳನ್ನ. ದಲಿತ ಮುಖಂಡಗಳನ್ನ ನೇರಕ್ಕೆ ಶೂ ತೋರಿಸಿದಂತ ಮನುಷ್ಯ ಯಾವ್ದೋ ಸಭೆಯಲ್ಲಿ ಹೇಳ್ತಾನೆ, ಬೀದಿಗಳು ಹೊಡೆದಾಕ್ತೀನಿ ಅಂತ ಹೇಳ್ತಾನೆ. ಇನ್ನು ಸಂಸ್ಕೃತಿ ಹೆಂಗಿದೆ ಅಂದ್ರೆ ವಿದ್ಯಾವಂತನಲ್ಲ ರೀ. ಕೋಲಾರ ಜನತೆ ಇವತ್ತು ಎಷ್ಟು ದ್ರೋಹ ಮಾಡ್ಕೊಂಡಿದ್ದೀವಿ ಅಂದ್ರೆ ಕೆಲಸಕ್ಕೆ ಬರದಂತ ನಾಲಾಯಕ MLAಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಅರ್ಥ ಮಾಡ್ಕೊಬೇಕು. ನ್ಯಾಯಾಂಗ ವ್ಯವಸ್ಥೆನ ಕಾಪಾಡ್ಕೊಳ್ಬೇಕಾಗಿದೆ. ಇವತ್ತಿಲ್ಲಿ ಇಲ್ಲಿ ಇದ್ದಂತ ಗೌರವ ಘನತೆ ಕಾಪಾಡ್ಕೊಳ್ಬೇಕಾಗಿದೆ. ಇಲ್ಲಿ ಪ್ರಜ್ಞಾವಂತ ಶಾಸಕರಾಗಿದ್ದಂತ ಹಿಂದೆ ಬೈರೇಗೌಡರು, ಶ್ರೀನಿವಾಸ್ ಗೌಡರು, MV ವೆಂಕಟಪ್ಪನವರು, ಸುದರ್ಶನ್ ಅವರು ಇದ್ದಂತ ಕಾಲಘಟ್ಟ ಹೆಂಗಿತ್ತು ಅಂದ್ರೆ ಶಿಸ್ತಿನ ಸಿಪಾಯಿಗಳಾಗಿದ್ದಂತ ಕಾಂಗ್ರೆಸ್ ಪಕ್ಷವನ್ನ ಈ ನಕಲಿ ಶಾಸಕ ಬಂದು ಇವತ್ತು ದುರಂಕಾರದಿಂದ ಮೆರೀತಾ ಇದ್ದಾನೆ ಬಂಧುಗಳೇ. ಇವತ್ತು ಎಷ್ಟು ಮಾತ್ರ ದುರಂಕಾರದಿಂದ ಮೆರೀತಾನೆ ಅಂದ್ರೆ ಗುರುಬೋಧನೆ ಅನ್ನೋದೇ ಇಲ್ಲ ರೀ ಈ ಮನುಷ್ಯನಿಗೆ. ಗುರುಬೋಧನೆ ಅರ್ಥ ಗೊತ್ತಿಲ್ಲದ ಶಾಸಕ ಇವನು. ನಾನು ಹೇಳೋದು, ಒಬ್ಬ ಶಾಸಕರಿರೋಂಥ ಘನತೆ ಗೌರವ ಏನನ್ನು ಇರ್ಬೇಕಾಗಿದ್ದ್ರೆ ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ ಮುಂದ್ಗಡೆ, ಒಬ್ಬ ಪ್ರಿನ್ಸಿಪಾಲ್ ಅನ್ನ ರಿಟೈರ್ಡ್, ಇವತ್ತು ನಾಳೆ ರಿಟೈರ್ಡ್ ಆಗೋ ಪ್ರಿನ್ಸಿಪಾಲ್ ಅನ್ನ ಮಾತಾಡಪ್ಪ ಅಂದ್ರೆ ಕಿತ್ತು ಹೋಗ್ತದೆ ಅಂತ ಹೇಳ್ತಾನೆ ಮುಂದ್ಗಡೆ. ಏನ್ ಕಿತ್ತು ಹೋಗ್ತದೆ? ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ ಸಬಾರ್ಡಿನೇಟ್ ಮುಂದ್ಗಡೆ ಒಬ್ಬ ಪ್ರಿನ್ಸಿಪಾಲ್ ಅನ್ನ ಕಿತ್ತು ಹೋಗ್ತದೆ ಅಂದ್ರೆ ಅರ್ಥ ಗೊತ್ತಿದೆಯಾ ಶಾಸಕ ಮಂಜುನಾಥ್ ಅವರೇ? ನಿನ್ ನಾಚಿಕೆ ಆಗ್ಬೇಕಲ್ಲ. ಜೂನಿಯರ್ ಕಾಲೇಜ್ ಒಬ್ಬ ಸಭೆಯಲ್ಲಿ ಹೋಗಿ ಹೇಳ್ತೀಯ ನೀನು ಮಕ್ಕಳಿಗೆ, ಯಾರು ನ್ಯೂಸ್ ಪೇಪರ್ ಓದ್ಬೇಡಿ ಅಂತ ಹೇಳ್ತೀಯ ನೀನು. ನಿನ್ಗೇನು ಅರ್ಹತೆ ಇದೆ ರೀ? ನ್ಯೂಸ್ ಪೇಪರ್ ಓದಿದ್ರೆ ವಿದ್ಯಾವಂತರಿಗೆ ಗೊತ್ತಿದೆ ನ್ಯೂಸ್ ಪೇಪರ್ ಅಲ್ಲಿ ಏನಿದೆ ಅಂತ. ಹೋರಾಟಗಾರರಿಗೆ ಗೊತ್ತಿದೆ ನ್ಯಾಯಾಂಗ ವ್ಯವಸ್ಥೆ ಇಷ್ಟು ಕೆಟ್ಟೋಗಿದೆ ಅಂತ. ಉನ್ನತ ಶಿಕ್ಷಣ ಮಂತ್ರಿಗಳ ಮುಂದೆ ನೀನು ಛೀಮಾರಿ ಆಗ್ತಾರೆ ಸ್ಟಾಫ್ ಬಾತ್ರೂಮ್ ನಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತ ಅಲ್ಲಿ ಕೇಳಿದ್ರೆ ತಪ್ಪಾಗೈತಾ? ಆ ಮಂತ್ರಿ ಹೇಳ್ತಾರೆ, ನೀವು ಮಹಿಳಾ ಕಾಲೇಜಿನಲ್ಲಿ ನಡೆಯೋ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳ್ತಾರೆ. ಇದು ಎಲ್ಲಾ ಮನಗಂಡ ಶಾಸಕರು ಉದ್ರೇಕದಿಂದ ಮಾತಾಡ್ತಾರೆ, ಕಿತ್ತೋಗ್ತಾರೆ ಇನ್ನೊಂದ್ಸರಿ ದೂರ ಹೇಳಿದ್ರೆ ನೀವು ಮಂತ್ರಿಗೆ ಅಂತ ಮಾತಾಡ್ತಾರೆ. ಎಷ್ಟು ಮಾತ್ರ ಇದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಗೌರವ ತೋರಂತ ಶಾಸಕ ಕೊತ್ತೂರು ಮಂಜುನಾಥ್ ಅವರನ್ನ ನಾವು ಪಾಪಸ್ಕಳ್ಳಿ ಇದ್ದಂಗೆ, ಈ ಮನುಷ್ಯ ಪಾಪಸ್ಕಳ್ಳಿ ಇದ್ದಂಗೆ. ಬಂಧುಗಳೇ, ಪಾಪಸ್ಕಳ್ಳಿ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆಲ್ರಿಗೂ ಕೂಡ. ಎಷ್ಟು ಡೇಂಜರ್ ಅಂದ್ರೆ ಅಷ್ಟು ಡೇಂಜರ್ ಇದ್ದಾರೆ ಈ ಮನುಷ್ಯ. ಇಂಥ ಮನುಷ್ಯರನ್ನ ನಾವು ಬೆಳಗ್ಗೆ ಹಾಕ್ಬಿಟ್ಟು ಓಟ್ಗಳು ಹಾಕಿದ್ರಲ್ಲ, ಇವತ್ತು ನಮ್ಮ ಅಕ್ಕನ ತಂಗಿಯರು ಹೇಳ್ತಾ ಇದ್ರು, ಅಣ್ಣ ನಾವೆಲ್ಲ ಓಟ್ ಹಾಕ್ಬಿಟ್ಟಿದ್ವಿ ಆ ಮನುಷ್ಯನಿಗೆ ಅಂತ. ನಿನಗೆ ನಾಚಿಕೆ ಆಗ್ಬೇಕು, ನಿಮ್ಗೆ ನಾಚಿಕೆ ಆಗ್ಬೇಕು ಕೊತ್ತೂರು ಮಂಜುನಾಥ್ ಅವರೇ. ಆ ಶಾಸಕ ಆಗಿ ಯಾಮಾರಿಸಿ ಏನೋ ಸಿಂಗಪುರ್ ಮಾಡ್ತೀನಿ, ಏನೋ ದುಬಾಯ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟಂತ ಶಾಸಕ ನೀನು ದರ್ಪದಿಂದ ಮೆರೀತಾ ಇದೆಯಲ್ಲ. ಜಿಲ್ಲಾ ಪಂಚಾಯತಿಯಲ್ಲಿ 2 ಕೋಟಿ ರೂಪಾಯಿನ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ತಂದಂತ ಸ್ಕೀಮನ್ನ ನೀನು ಕಚೇರಿ ಅಭಿವೃದ್ಧಿಗಾಗಿ ಹಿಂಬಾಲಕರಿಗೆ ಕಾಮಗಾರಿ ಕೊಡ್ಬೇಕಂತ ನೀವು ನಿನ್ನ ಭಾವನೆನ? ನಾಚಿಕೆ ಆಗ್ಬೇಕಲ್ಲ ನಿಮಗೆ ಶಾಸಕರಾದಂತವಾಗ. ಹಿಂಬಾಲಕರಿಗೆ ಕಾಮಗಾರಿ ಕೊಡೋದೇ ಅಭಿವೃದ್ಧಿನ? ಕಳಪೆ ಕಾಮಗಾರಿ ಮಾಡಿ ಲೂಟಿ ಹೊಡೆದೇ ಅಭಿವೃದ್ಧಿನ? ಎಲ್ಲಿ ಶಾಸಕ ನಿನ್ಗೆ ಘನತೆ ಎಲ್ಲ ಶಾಸಕ ಆಗಿದ್ದರೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದಾಗ, ಹೈಕೋರ್ಟ್ ನಿನ್ನ ಪಿಟಿಷನ್ ವಜಾ ಆದಾಗ ನೀನು ರಾಜೀನಾಮೆ ಕೊಡಬೇಕಾಗಿತ್ತು. ಅವತ್ತು ಒಪ್ಕೊಂತಾ ಇದ್ದೀನಿ ನಿನ್ನ ಎಂತ ಶಾಸಕ ನೀನು ಅಂತ. ನಾಚಿಕೆ ಇಲ್ಲ ಶಾಸಕ ನೀನು. ಇಡೀ ಸಮುದಾಯ ಏನು ದಲಿತ ಸಮುದಾಯ ಪರಿಶಿಷ್ಟ ಜಾತಿಯ ಅಧಿಕಾರವನ್ನ ಕಸಿದುಕೊಂಡಂತ ನಿನ್ನ ಕ್ರಿಮಿನಲ್ ಇದೆಯಾ ನಿನ್ನ ಶಾಸಕ ನೀನು. ನಿನ್ನ ಯಾವತ್ತೂ ಕೂಡ ಜನ ಕ್ಷಮಿಸೋದಿಲ್ಲ. ಮೊನ್ನೆ ಯಾಮಾರಿಸಿದ್ಯಾ ಮೊನ್ನೆ ಚುನಾವಣೆಯಲ್ಲಿ, ಆ ಯಾಮಾರಿದಂತ ಒಬ್ಬ ಮುಸ್ಲಿಂ ಬಾಂಧವರನ್ನ ನೀನು ತಾಲಿಬಾನ್ ಹೋಲಿಸ್ತೀಯಲ್ಲ ರೇ, ನಿನ್ನಂತ ಕೆಟ್ಟ ಮನುಷ್ಯ ಯಾರು ಇದ್ದಾರ? ತಾಲಿಬಾನ್ ಅಂದ್ರೆ ಏನ್ರಿ? ಮುಸ್ಲಿಮ್ಸ್ ಎಲ್ಲ ತಾಲಿಬಾನ್ಗಳಂಗಾದ್ರೆ ಇಲ್ಲಿ? ಯಾಕೆ ಅವರೆಲ್ಲ ನಿಮ್ಗೆ ಓಟ್ ಕೊಟ್ರಲ್ಲ, 100% ಓಟ್ ಕೊಟ್ರಲ್ಲ, ಇದು ನಿನ್ಗೆ ಕೊಟ್ಟಂತ ಶಬಾಷ್ ಗಿರಿನ ಅವ್ರಿಗೆ? ತಾಲಿಬಾನ್ ಅಂದ್ರೆ ಏನ್ರಿ? RSS agent ನಾನು ಅಂತ ಹೇಳ್ತೀಯ, ಹೌದು ನನ್ನ ಇಷ್ಟೇ ಅಂತ ಹೇಳ್ತೀಯ, ನಾನ್ ಮಾಡಿದೀನಿ, ಹೌದು ನಾನು ಕಳ್ಸೋದು, ಇನ್ಯಾರು ಕಳ್ಸಿಲ್ಲ ಅಂದ್ರೆ ಮಲೇಷ್ಯಾದಲ್ಲಿ ಕರ್ಕೊಂಡೋಗಿ ಏನೇನ್ ಮಾಡ್ತಾ ಇದೀಯಾ, ಏನು ಉಂಟಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲಾ ಸಣ್ಣ ಜಾಮರಿಗೂ ಗೊತ್ತಿದೆ, ಇನ್ನು ಹಿಂಬಾಲಕರಿಗೂ ಸಹ ಗೊತ್ತಿದೆ. ಅಂತ ಶಾಸಕರನ್ನ ಏನು ಘನತಾವೆತ್ತ ರಾಜ್ಯಪಾಲರು ನಾವು 24ನೇ ತಾರೀಕು ನಮೂನ ಕೊಟ್ಟಿದ್ದೀವಿ. ಇದು ಕೂಡ ಇವತ್ತು ನಮೂನ ಕೊಟ್ಟು ರಾಜ್ಯಪಾಲರು ಕಳಿಸ್ತಾ ಇದ್ದೀವಿ. ಶಾಸಕ ಸ್ಥಾನದಿಂದ ಇವನು ಅನರ್ಹಗೊಳಿಸಬೇಕು. ಶಾಸಕ ಸ್ಥಾನಕ್ಕೆ ಅನ್ಫಿಟ್ ಇವನು. ಸಂವಿಧಾನವನ್ನ ಯಾರು ವಿರೋಧ ಮಾಡ್ತಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಶಾಸಕರು. ಇವ್ರ ಘನತೆ ಗೌರವ ಏನಿಲ್ಲ ಬಂಧುಗಳೇ. ನಾವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಇನ್ನೇನ್ ನ್ಯಾಯಾಲಯ ತೀರ್ಪನ್ನ, ನ್ಯಾಯಾಲಯದ ವ್ಯವಸ್ಥೆಯನ್ನ ನಾವು ಎತ್ತಿಡಿದ್ರೆ ಅಂದ್ರೆ ಜನಸಾಮಾನ್ಯರನ್ನ ಮಾರಾಟ ಮಾಡ್ತಾನೆ ಈ ಮನುಷ್ಯ. ಆದ್ರಿಂದ ಈ ಕೊತ್ತೂರು ಮಂಜುನಾಥ್ ಅವರನ್ನ ಅನರ್ಹಗೊಳಿಸೋವರೆಗೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ, ಹಂತ ಹಂತವಾಗಿ ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ನಮ್ಮ ವೆಂಕಟೇಶ್ ಅವರು, ಮತ್ತೆ ನಮ್ಮ ಚಿತ್ರಾಯಣ್ಣ ಅವರು, ನಮ್ಮ ಸದಾಶಿವ ಅವರು, ಮತ್ತೆ ನಮ್ಮ ದತ್ತನಾಥ ಸ್ವಾಮಿ, ಚೇತನ್ ಬಾಬು, ಇವತ್ತರ ನಾವು 13ರಿಂದ ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವತ್ತೂ ನಾನು ದಿಕ್ಕೆಡ್ಲಿಲ್ಲ. ಇವತ್ತು ಒಬ್ಬರು ಮನುಷ್ಯನ ಪ್ರಾಣ ತೆಗೆಯಬಹುದು, ನಿನ್ನ ಮನಸ್ಸು ಮಾಡಿದ್ರೆ ಒಬ್ಬ ಮನುಷ್ಯನ ಪ್ರಾಣ ತೆಗೆಯಬಹುದು. ಇಡೀ ಸಮುದಾಯ ಪ್ರಾಣವನ್ನು ಯಾವತ್ತೂ ನೀನು ತೆಗೆಯಕ್ಕಾಗೋದಿಲ್ಲ, ನಿನ್ನ ಕೈಲಿ ಏನೂ ಆಗೋದಿಲ್ಲ. ನೀನು ಇವತ್ತು ಹೇಳ್ತಾ ಇದ್ದೀನಿ, ನೀನು ಅಗೌರವ ತೋರಿದ್ಯಾ, ಗುರುಗೆ ಅಗೌರವ ತೋರಿದ್ಯಾ, ಈ ಗುರು ಶಿಸ್ತು ಬೋಧನೆ ಅನ್ನೋದು ನಿನ್ಗಿಲ್ಲ. ಆದ್ರಿಂದ ಕೂಡಲೇ ರಾಜೀನಾಮೆ ಕೊಟ್ಟು ಬೇರೆ ಷರತ್ತಾಗಿ ಗುರು. ಇವತ್ತು ನೋಡ್ರೆ ಇನ್ನೊಂದು ನಮ್ಗೆ ಮರೆಯಲಾಗದ ದಿನ ಏನಪ್ಪಾ ಅಂದ್ರೆ ನಾಳೆ ಶಿಕ್ಷಣ ದಿನಾಚರಣೆ. ಆ ಶಿಕ್ಷಣ ದಿನಾಚರಣೆಗೆ ಇವ್ನಿಗೆ welcome, ಮುಖ್ಯ ಅತಿಥಿಗಳಾಗಿ ಹೋಗ್ತಾನೆ. ಯಾ ದೊಡ್ಡ ಮನುಷ್ಯನಿಗೆ ನೀನು ಹೋಗ್ತೀಯ? ನೀನು ನಾಚಿಕೆ ಶಾಸಕ ನೀನು. ಆ ಸಭೆಗೆ ನೀನು ಹೋದ್ರೆ ನಿನ್ಗೆ ಇನ್ನಂತ ಚಂದ ಬೇರೆ ಇಲ್ಲ ಅಂತೇಳಿ ಇವತ್ತಿಗೆ ನೀವು ಅವಕಾಶ ಕೊಟ್ಟಿದ್ದೀರಿ ಸಾಂಕೇತಿಕ ಧರಣಿಗೆ. ಎಲ್ರಿಗೂ ಒಂದು ಜೈ ಭೀಮ್, ಜೈ ಭಾರತ್.
ಏನು ಇವತ್ತು ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಒಂದು ಹಿಟ್ಲರ್ ಧೋರಣೆಯನ್ನು ಖಂಡಿಸಿ ಇವತ್ತು ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಇವತ್ತೇನು ನಾವು ಹೋರಾಟ ಮಾಡ್ತಾ ಇದ್ದೀವಿ. 2013ರಲ್ಲಿ ಕೊತ್ತೂರು ಮಂಜುನಾಥ್ರವರ ಏನು ನಕಲಿ ಜಾತಿ ಪ್ರಮಾಣವನ್ನ ಪಡೆದಿರುವಂತದ್ದು ಅವತ್ತಿನ ದಿವಸ ಇದೆ. ನಾವು ಏನೋ ನಮ್ಮ ಈ ಒಕ್ಕೂಟ ಇದೆ, ಅವತ್ತು ಪ್ರತಿಭಟನೆಯನ್ನು ಮಾಡಿದಾಗ ಕೆಲವು ನಮ್ಮಲ್ಲಿರ್ತಕ್ಕಂಥ ಕೆಲವು ದಲಿತ ಸಂಘಟನೆಗಳು ನಮ್ಮ ವಿರುದ್ಧ ಹರಿಹಾಯ್ದರು. ಇವತ್ತು ಅವ್ರ ನಕಲಿ ದಾಖಲೆಗಳನ್ನ ನೀಡಿ ಏನ್ ಜಾತಿ ಪ್ರಮಾಣ ಪತ್ರವನ್ನು ಪಡೆದ್ರು, ಅದು ಇಡೀ ಜಿಲ್ಲೆಗೆ ಗೊತ್ತು. ಆದರೂ ಸಹ ಅವರನ್ನು ಈ ಕೋಲಾರ ಜಿಲ್ಲೆ ತಾಲೂಕಿಗೆ ತಂದು ಅವ್ರ ಹಿಂದೆ ನಿಂತು ಅವರನ್ನು MLA ಮಾಡ್ತಾರೆ. ಇದು ವಿಪರ್ಯಾಸ. ಯಾಕಂದ್ರೆ ನಾವು ಅವ್ರನ್ನ ಪ್ರಶ್ನೆ ಮಾಡಕ್ ಮೊದಲು ನಾವು ಸರಿ ಇದೀವಿ ಅಂತ ನೋಡ್ಕೋಬೇಕಾಗ್ತದೆ. ಅವ್ನು ಹಾಕೋ ಶೂ 50,000 ರೂಪಾಯಿ ಲೇಲ ಖರ್ಚಿಗೆ ನಮ್ಮನ್ನು ಹೋಲಿಸ್ತಾನೆ. ಅಂಥವನನ್ನ ಈ ಕ್ಷೇತ್ರದಲ್ಲಿ MLA ಮಾಡ್ತಾರೆ. ಅಂಥವ್ನು ಈಗೇನ್ ಮಾಡ್ತಾನೆ? ಎಲ್ಲ ಅಧಿಕಾರಿಗಳನ್ನ ತಮ್ಮ ಕಬ್ಬಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಹಿಟ್ಲರ್ ಧೋರಣೆ. ಒಬ್ಬ ಶಿಕ್ಷಕ ನಿನ್ನಂತ ಸಾವಿರಾರು MLAಗಳನ್ನ ಮಾಡಬಲ್ಲ ಒಬ್ಬ ಏನು ಪ್ರಾಂಶುಪಾಲರು, ಅವರನ್ನ ಕಿತ್ತೋಗುತ್ತೆ ಅಂತ ಹೇಳ್ತೀಯಲ್ಲ, ಆ ಕಿತ್ತೋಗುತ್ತೆ ಅನ್ನೋ ಪದದ ಅರ್ಥ ನಿನಗೆ ಡಿಕ್ಷನರಿ ಉಂಟು. ಜನ ಏನಾದ್ರು ಮನಸ್ಸು ಮಾಡಿದ್ರೆ ಅದನ್ನ ಕಿತ್ತೋಗೋದು ಏನಂತ ತೋರ್ಸ್ಕೊಡ್ತಾರೆ ನಿಮ್ಗೆ. ನಿಮ್ಮ ಹತ್ರ ದುಡ್ಡು ಇರ್ಬೋದು, ನಿಮ್ಮ ಹತ್ರ ಅಧಿಕಾರ ಇರ್ಬೋದು. ಆ ಅಧಿಕಾರ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಯವಿಟ್ಟು ಇದನ್ನ ಮರೀತಾ ಇದೀರಿ ನೀವು. ನಿಮ್ಮ ಹಿಂದೆ ಇರೋರು ಬರೀ ನಿಮ್ಮನ್ನು ಚೂ ಬಿಡ್ಬೋದು. 12ನೇ ತಾರೀಕು ನೆನಪಲ್ಲಿರ್ಲಿ ಶಾಸಕರೇ, 12ನೇ ತಾರೀಕು ನಿಮ್ಮ ಭವಿಷ್ಯ ಹೊರಬೀಳಲಿದೆ. ಹೈಕೋರ್ಟ್ನಲ್ಲಿ ತಮ್ಮ ವಿರುದ್ಧವಾಗಿ ಒಂದು ಆದೇಶ ಆಗುತ್ತೆ. ಅಲ್ಲಿವರೆಗೂ ತಡ್ಕಲಿ. ಕೆಲವೇ ದಿನಗಳು ನೀವು ಸುಳ್ಳು ಜಾತಿ ಪ್ರಮಾಣ ಅದೇ ಪತ್ರ ಮಾಡ್ಕೊಂಡು ನೀವು ಏನು ನಕಲಿ ಮಾಡ್ಕೊಂಡಿರೋದು, ನಿಮ್ಮ ಮೇಲೆ 420 ಕೇಸ್ ಇದೆ, ನಿಮ್ಮ ಮೇಲೆ ಅಟ್ರಾಸಿಟಿ ಆಗುತ್ತೆ. ನಿಮ್ಮನ್ನು ಇದೇ ಪೊಲೀಸ್ ಇಲಾಖೆ ಬಂಧಿಸಬೇಕು. ಪೊಲೀಸ್ ಇಲಾಖೆ ನಿಮ್ಮನ್ನು ಬಂಧಿಸಲಿಲ್ಲ ಅಂದ್ರೆ ಪೊಲೀಸ್ ಇಲಾಖೆ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಇಡೀ ಭಾರತ ದೇಶದಲ್ಲಿ ಕಾನೂನು ಒಂದಿದೆ. ಅದು MLAಗಾಗಿರ್ಬೋದು, MPಗಾಗಿರ್ಬೋದು, ಸಾಮಾನ್ಯ ವ್ಯಕ್ತಿಗಾಗಿರ್ಬೋದು, ಅಥವಾ ದಲಿತ ಮುಖಂಡರಿಗಾಗ್ಬೋದು. ಇವತ್ತು ದಲಿತ ಮುಖಂಡರನ್ನ ಒಡೆದ ಆಳುವ ನೀತಿಯನ್ನ ಮಾಡ್ತಾ ಇದ್ದೀರಿ ಈ ಕೋಲಾರ ತಾಲೂಕಿನಲ್ಲಿ ನೀವು. ಇದನ್ನ ಸಹಿಸ್ಕೊಂಡು ಯಾರು ಇರಲ್ಲ. ಪ್ರಾಮಾಣಿಕವಾಗಿದ್ದೀವಿ ನಾವು. ನೀವೇನು ಮಾಡಿದಿರಿ ಎಲ್ಲವನ್ನ ಎಲೆ ಎಲೆಯಾಗಿ ದಾಖಲೆಗಳ ಸಮೇತ ಬಿಚ್ಚಿಡ್ತೀವಿ ಮುಂದಿನ ದಿನಗಳಲ್ಲಿ. ಇವತ್ತೇನು ಇಲ್ಲಿ ಅಲ್ಪ ಜನ ಇದೀವಿ ಅಂತ ತಾವು ಖುಷಿ ಪಡಬೇಡಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ 1 ಟನ್ನು ಕಬ್ಬಿಣ ಬೇಡ ನಮ್ಗೆ, 4 ಗ್ರಾಮ್ ಚಿನ್ನ ಸಾಕು. ಇಲ್ಲಿರೋರೆಲ್ಲ ನಾವು ಚಿನ್ನಗಳ ತರ. ಇವತ್ತೇನು ಇಲ್ಲಿ 50 ಜನ ಇದೀವಿ, ಮುಂದಿನ ದಿನಗಳೆಲ್ಲ 500 ಜನ ಆಗ್ತೀವಿ, ಇನ್ನೊಂದು ದಿನ 5,000 ಜನ ಆಗ್ತೀವಿ. ಈ ತಾಲೂಕಿಂದ ತಮ್ಮನ್ನು ಓಡಿಸೋವರೆಗೂ ನಮ್ದು ನಿರಂತರವಾದ ಹೋರಾಟ ಇರ್ತದೆ. ಯಾಕೆ ಸ್ವಾಮಿ ಮರ್ತೋಗಿದ್ರ? 2013ರಲ್ಲಿ ನೀವು ನಮ್ಮನ್ನು ಶೂಗೋಲಿಸ್ತೀರಿ, ಅವತ್ತೇ ನಿಮ್ಗೊಂದು ಹೇಳಿಕೆ ಕೊಡ್ತೀವಿ ನಾವೆಲ್ಲ ಸೇರಿ. ನೀವೇನಾದ್ರೂ ನಕಲಿ ದಾಖಲೆ ಸೃಷ್ಟಿ ಮಾಡಿಲ್ಲ ಅಂತಿದ್ರೆ ನ್ಯಾಯಾಲಯದಲ್ಲಿ ನಿಮ್ಮ ಪರ ಆದ್ರೆ ನಿಮ್ಮನ್ನ ಹೆಗಲ ಮೇಲೆ ಹೊತ್ತು ಇಲ್ಲಿಂದ ಕೋಲಾರಿಂದ ಮುಳಬಾಗ್ಲವರೆಗೂ ನಿಮ್ಮನ್ನ ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದವ್ರು ನಾವು. ಅದೇ ನಿಮಗೆ ಏನಾದ್ರೂ ಸುಳ್ಳು ಜಾತಿ ಪ್ರಮಾಣ ಪತ್ರ ಪ್ರೂವ್ ಆದ್ರೆ ನೀವು ಬೇಷರತ್ತಾಗಿ ಕ್ಷಮೆ ಯಾಚಿಸಿ ರಾಜೀನಾಮೆ ಕೊಡ್ಬೇಕಂತ ಹೇಳಿದ್ರೆ ಇವತ್ತು ನಾವು ಆ ಮಾತಲ್ಲಿ ನಿಂತಿದೀವಿ. ಅದು ನೀವು ಎರಡು ನಾಲ್ಗೆ ಇರುವಂತ ಶಾಸಕರು ನೀವು ಏನೋ ಇವತ್ತು ನೀವು ಎಲ್ಲರನ್ನ ಎತ್ಕಟ್ಟಿ ಇಡೀ ಕೋಲಾರ ತಾಲೂಕಿನಲ್ಲಿ ಅಧಿಕಾರಿಗಳ ಮೇಲೆ ದರ್ಪ ತೋರಿಸಿ ದಲಿತ ಮುಖಂಡರನ್ನ ಹೊಡೆದು ಒಂದು ಗುಂಪು ಆ ಕಡೆ ಒಂದು ಗುಂಪು ಈ ಕಡೆ ಮಾಡಕ್ ಹೊರಟಿದ್ರು ನೀವು. ಇದೆಲ್ಲ ಸಹಿಸಲ್ಲ ನಾವು. ಒಂದಲ್ಲ ಒಂದು ದಿನ ನಿಮ್ಮ ಜೊತೆಲಿರೋರೇ ನಿಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ. ಆ ಸಮಯ ಅತಿ ಶೀಘ್ರದಲ್ಲೇ ಬರಲಿದೆ. ಏನೋ ಇವತ್ತು ಈ ಸಾಂಕೇತಿಕ ಹೋರಾಟಕ್ಕೆ ನನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಜೈ ಭೀಮ್.
ಒಂದು ಕೋಲಾರ ತಾಲೂಕಿನ ಶಾಸಕರಾದಂತ ಕೊತ್ತೂರು ಮಂಜೂರವರ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ ಕಾರಣದಿಂದಾಗಿ ಈ ಒಂದು ಲಘು ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ಲಘು ಧರಣಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಹುಬ್ಬಳ್ಳಿ ಪ್ರಕಾಶ್ ಅವರು ಇದ್ದಾರೆ, ನಮ್ಮ ದಲಿತ ನಾರಾಯಣ ಸ್ವಾಮಿ ಅವರು ಇದ್ದಾರೆ, ನಮ್ಮ ಉರ್ಸಳ್ಳಿ ವೆಂಕಟೇಶ್ ಅವರು ಇದ್ದಾರೆ, ನಮ್ಮ ವಿ ಅಮರೇಶ್ ಅವರು ಇದ್ದಾರೆ, ನಮ್ಮ ಚೇತನ್ ಬಾಬು ಅವರು ಇದ್ದಾರೆ. ಒಟ್ಟಾರೆ ಎಲ್ಲ ದಲಿತ ಸಂಘಟನೆಗಳ ಒಂದೇ ಮುಕ್ಕುಟದ ಎಲ್ಲ ನಾಯಕವೃಂದದವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕೊತ್ತೂರು ಮಂಜುನಾಥರವರಿಗೆ ನಾನು ಒಂದು ಎರಡೇ ಎರಡು ಮಾತುಗಳನ್ನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಕೊತ್ತೂರು ಮಂಜುರವರೇ, ನೀನು ಶಾಸಕತ್ವ ಸ್ಥಾನವನ್ನು ಪಡಿಬೇಕಂತ ಹೇಳಿದ್ರೆ ವಿದ್ಯಾಭ್ಯಾಸದಿಂದ ನೀನು ಬಡಿ ಬರ್ತಾ ಇದ್ದ.
ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳನ್ನ ನೀನು ಇವತ್ತು ದಿವಸ ಬಂದು ನೀನು ಶಾಸಕರ ಸ್ಥಾನವನ್ನು ಕೊಟ್ಟಿದ್ದೀಯ. ವಿದ್ಯೆ ಅಂದ್ರೆ ಏನು, ಗುರು ಅಂದ್ರೆ ಏನು, ತಂದೆ ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಮಾತಾ ಪಿತಾ ಗುರು ಅನ್ನುವಂಥದ್ದನ್ನ ಮರ್ತಿದ್ಯಾ? ಆ ಮಾತಾ ಪಿತಾ ನೀನು ಮಲೇಷಿಯಾನಲ್ಲಿ, ಇನ್ನೊಂದಲ್ಲಿ, ಸಿಂಗಪುರದಲ್ಲಿ ಹೋಗಿ ಜಾದು ಮಾಡ್ತೀನಿ ಅಂತ ಹೇಳ್ತೀಯ. ಇದೇನ ನೀನು ಕಟ್ಟಿರ್ತಕ್ಕಂಥ ವಿದ್ಯೆ? ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರುಗಳಿಗೆ ಎಷ್ಟು ಮಟ್ಟಿನ ಗೌರವ ಕೊಟ್ಟಿದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಬಹಿರಂಗ ಪಡಿಸ್ತಾ ಇದ್ದೇನೆ. ನಿನಗೆ ನಾಚಿಕೆ ಆಗಬೇಕು. ಮಾತಾ ಅಂದ್ರೆ ತಾಯಿ, ಪಿತಾ ಅಂದ್ರೆ ತಂದೆ, ಗುರು ಅಂದ್ರೆ ವಿದ್ಯೆ ಕಲಿಸಿರ್ತಕ್ಕಂಥ ಗುರು, ಅವರಿಗೆ ಮೊದಲ ಸ್ಥಾನವನ್ನು ಕೊಡಬೇಕು, ಅವರಿಗೆ ಮೊದಲ ಆದ್ಯತೆಯನ್ನು ಕೊಟ್ಟು ನೀನು ಗೌರವದಿಂದ ನಡೆಯತಕ್ಕಂಥದ್ದನ್ನು ನೀನು ಕಲಿಯಬೇಕು. ನೀನು ಶಾಸನ ಆಗ್ಬೇಕಂತ ಕಾರಣ ಈ ಮೂರು ಜನ ಇಲ್ಲ ಅಂದ್ರೆ ನೀನು ಏನು ಶಾಸನ ಆಗ್ತಾ ಇಲ್ಲ. ಎಲ್ಲ ಭಿಕ್ಷೆ ಮಾಡ್ತಾ ಇದೆ. ಮಲೇಷ್ಯಾದ ಟೊಳ್ಳು ಭಾಷೆಗಳಲ್ಲಿ, ಬಿತ್ತ ಬಿತ್ತಾರ ಬಿತ್ರಿ ಭಾಷೆಗಳಲ್ಲಿ ಅಲ್ಲಿ ಕೊಳ್ಳೆ ಹೊಡಿತಾ ಇದೆ. ಕೋಲಾರ ತಾಲೂಕಿನಲ್ಲಿ ಶಾಸಕನಾಗಿದೆ ಅಂತ ಹೇಳಿದ್ರೆ ಈ ಮೂರು ಜನರಿಂದಾನೇ. ತಾಯಿ ಜನ್ಮ ಕೊಟ್ಟಿರ್ತಾಳೆ, ತಾಯಿ ಜನ್ಮ ಕೊಟ್ಟಿರ್ತಾಳೆ, ತಂದೆ ಜನ್ಮ ಕೊಟ್ಟಿರ್ತಕ್ಕಂತಾನೆ, ತಂದೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತಂದೆಯವರ ಮಧ್ಯೆ ಉತ್ತಮವಾದಂಥ ಶಾಸಕತ್ವದ ಬೆಳಕಿಗೆ ಕೊಟ್ಟಿರ್ತಕ್ಕಂಥ ಈ ಗುರುಗಳೇ. ಅವರನ್ನು ಸಹ್ಯ ಮಾಡ್ಬೇಕಂದ್ರೆ ಅವ್ರು ವಿದ್ಯೆ ಕಲಿಸಿರ್ತಕ್ಕಂಥ ಗುರುಗಳು ಅವರೇ, ಅಕ್ಷರಾಭ್ಯಾಸ ಮಾಡಿರ್ತಕ್ಕಂಥ ಗುರುಗಳೇ. ಅದನ್ನು ಮನದಟ್ಟು ಮಾಡ್ಕೋ. ನೀನು ಮನದಟ್ಟು ಮಾಡ್ದಿರ ನೀನು ಒಬ್ಬ ವಿಕೃತವಾಗಿ ಒಂದು ವಿಭಿನ್ನ ರೀತಿಯಲ್ಲಿ ವರ್ತನೆ ಮಾಡಿರ್ತಕ್ಕಂಥ ವಿಚಿತ್ರ ವರ್ತಕ ಶಾಸಕ ನೀನು. ಲೇಲಕ ಶೂಗೆ ವರ್ತನೆ, ಲೇಲಕ ಶೂಗೆ ಹೋಲಿಕೆ ಮಾಡಿದಂತ ಸಂದರ್ಭದಲ್ಲಿ ಕೋಲಾರ ತಾಲೂಕಿನ ಜನತೆ ಎಚ್ಚೆತ್ಕೋಬೇಕಾಗಿತ್ತು. ಅವ್ರು ಎಚ್ಚೆತ್ಕೊಂಡಿಲ್ಲ. ಕಾರಣ ಏನಂತ ಹೇಳಿದ್ರೆ, ಕೆಲವು ನಾಯಕರುಗಳು, ಯಾರಂತ ಹೇಳೋದು ಬೇಡ, ಇಂಥ ನಾಯಕರುಗಳನ್ನ ಹೊರತುಪಡಿಸಿ ಕೆಲವು ನಾಯಕರುಗಳು ಹಣದ ಆಸೆಗಾಗಿ ನಿಮ್ಮನ್ನು ಕೋಲಾರ ತಾಲೂಕಿನ ಮನೆ ಮನೆಗೆ ಕರೆದು ಹೋಗಿ ನಿಮಗೆ ಓಟು ಕೊಡಿಸಿದ್ರು ನೋಡು. ಆ ನಾಯಕರುಗಳಿಗೆ ಮೊದಲು ಮನದಟ್ಟು ಮಾಡ್ಕೋಬೇಕು. ಒಬ್ಬ ದಲಿತ ಜನಾಂಗವನ್ನ ಲೇಲಕ ಶೂಗೆ ಹೋಲಿಕೆ ಮಾಡಿದಾನೆ ಇವನು. ಕೋಲಾರ ತಾಲೂಕಿನಲ್ಲಿ ಕರೆತಂದು ನಾವು ಒಂದು ಶಾಸಕ ಮಾಡಿದ್ರೆ ನಮ್ಮನ್ನು ಯಾವ ಮಟ್ಟಕ್ಕೆ ಇವನು ಇರ್ತಾನೆ ಎನ್ನುವಂಥದ್ದನ್ನು ಮನದಟ್ಟು ಮಾಡ್ಕೋಬೇಕಾಗಿತ್ತು. ಯಾವುದೋ ಆಸೆಗೆ ಮತ್ತು ಆಸೆಗೆ ಮಣಿದು ನಿನ್ನನ್ನು ಶಾಸಕರನ್ನ ಮಾಡಿದ್ದಾರೆ. ಏ ಶಾಸಕರೇ, ನಿನ್ನ ದರ್ಬಾರ್ ಎಷ್ಟು ದಿನ ಉಳಿಯಲ್ಲ. 35-40 ವರ್ಷಗಳ ಇತಿಹಾಸಗಳನ್ನ ಮರ್ತಿರ್ತಕ್ಕಂಥ ರಾಜಕಾರಣಿಗಳೆಲ್ಲ ಇವತ್ತು ದಿವಸ ಕೋಲಾರನ್ನು ಬಿಟ್ಟು ಬೇರೆ ಎಲ್ಲೆಲ್ಲ ಹೋಗಿ ಆಯ್ಕೆ ಆಗಿದ್ದಾರೆ. ನಿನ್ನ ಒಂದು ಅಟ್ಟಹಾಸನ ಮುಂದಿನ ದಿನಗಳಲ್ಲಿ ಚೀಮಾರಿ ಆಗುವಂತ ದಿನಗಳ ಹತ್ರ ಇದೆ. ನೀನು ಅಷ್ಟೊಂದು ಅಷ್ಟೊಂದು ದರ್ಪ ಬೇಡ. ನಿನ್ನ ಶಾಸಕ ನಿನ್ನಲ್ಲಿ ಹಣ ಇರ್ಬೋದು, ಬಲ ಇರ್ಬೋದು, ಜನ ಇರ್ಬೋದು, ಆದರೆ ದಲಿತ ಸಂಘಟನೆಗಳು ಮನಸ್ಸಿಟ್ರೆ ನಿನ್ನನ್ನ ಇಲ್ಲಿ ಕೋಲಾರದಿಂದ ವಿಧಾನಸೌಧ ನಡೆಯುವಂತ ಹೋರಾಟಗಳಲ್ಲಿದ್ದಾರೆ ನಾಯಕರುಗಳು. ಅಷ್ಟೊಂದು ನೀನು ದರ್ಪ ಬೇಡ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ರೌಡಿ ಕೊತ್ತೂರು ಮಂಜುಗಳ ಧಿಕ್ಕಾರ ಹಾಕ್ತಾ ಇದ್ದೀನಿ. ಪ್ರಾಂಶುಪಾಲರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಕ್ಕಂಥ ನಿನಗೆ ನಾಚಿಕೆ ಆಗ್ಬೇಕು. ಒಬ್ಬ ಪ್ರಾಂಶುಪಾಲರ ಗುರುಗಳು ನನ್ನ ತಂದೆ ನನಗೆ ಜನ್ಮ ಕೊಟ್ಟಿದ್ದಾರೆ, ತಾಯಿ ನನ್ನ ಜನ್ಮ ಕೊಟ್ಟಿದ್ದಾಳೆ. ಇವರು ಮೂರು ಮತ್ತು ಮೂರು ಜನದಿಂದ ನಾನು ಈ ಪ್ರಪಂಚವನ್ನು ನೋಡ್ಲಿಕ್ಕೆ ಬಂದಿದ್ದೇನೆ, ಶಾಸಕತ್ವ ಸ್ಥಾನವನ್ನು ನೋಡ್ಲಿಕ್ಕೆ ಬಂದಿದ್ದೇನೆ ಅನ್ನುವಂಥದ್ದನ್ನ ಮರೆತು ದುರಹಂಕಾರದಿಂದ ಮಾತನಾಡ್ತಕ್ಕಂಥ ನೀನು, ನನಗೆ ಗೊತ್ತಾದ ನೀವು ಅವಿದ್ಯಾವಂತಾನೆ, ನನಗೆ ಗೊತ್ತಾದ ಮಟ್ಟಿಗೆ ನೀವು ಅವಿದ್ಯಾವಂತಾನೆ. ಬಳಸುವಂತ ಪದಗಳೇ ಗೊತ್ತಿಲ್ಲ ನಿನಗೆ. ಬಳಸುವಂತ ಪದಗಳನ್ನ ಬಹಳ ಅಚ್ಚುಕಟ್ಟಾಗಿ ಬಳಸಬೇಕು ಮಂಜುನಾಥ್. You mind it, Mister Rowdy Manjunath, you mind it. ಮೊದಲು ಬಳಸುವಂತ ಪದಗಳನ್ನ ತಿಳಿದು ಮಾತನಾಡಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ರೌಡಿ ಕೊತ್ತೂರು ಮಂಜುನಾಥ್ ಧಿಕ್ಕಾರ ಹಾಕಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ಅವರಿಗೆ ರೌಡಿ ಶಾಸಕ ಕೊತ್ತೂರು ಮಂಜುನಾಥ್ಗೆ, ರೌಡಿ ಶಾಸಕ ಕೊತ್ತೂರು ಮಂಜುನಾಥ್ಗೆ. ಗುರುಗಳನ್ನು ಮಾತನಾಡುವ ಶೈಲಿಯಲ್ಲಿ ದುರ್ಬಳಕೆಗಳನ್ನು ಬಳಸುವ ಪದಗಳನ್ನು ಬಳಸಿದ ಕೊತ್ತೂರು ಮಂಜುನಾಥ್ಗೆ, ಅವರ ಅಹಂಕಾರಕ್ಕೆ, ಅವರ ಅಟ್ಟಹಾಸಕ್ಕೆ, ಅವರ ಶಾಸಕತ್ವಕ್ಕೆ, ದಲಿತರನ್ನ ಹೀಯಾಳಿಸುತ್ತಿರುವ ರೌಡಿ ಕೊತ್ತೂರು ಮಂಜುನಾಥ್ಗೆ, ಅವರ ಅಟ್ಟಹಾಸಕ್ಕೆ, ಅವರ ದರ್ಪಕ್ಕೆ, ಅವರ ನೋಡಿಗೆ.
ಪ್ರಾಂಶುಪಾಲರ ವಿರುದ್ಧವಾಗಿ
ಒಬ್ಬ ಪ್ರಿನ್ಸಿಪಾಲ್ ಅನ್ನ ಮಾತಾಡೋದ ಶೈಲಿನೇ ಗೊತ್ತಿಲ್ಲದ ಅವಿವೇಕಿ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಅವರ ವಿರುದ್ಧವಾಗಿ ಗಣತಂತ್ರ ರಾಜ್ಯಪಾಲರಿಗೆ ನಾವು ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ. ಇವರು ಶಾಸಕ ಸಂವಿಧಾನಕ್ಕೆ ಅಗೌರವ ತಂದು ಶಾಸಕರಾಗಿರುವಂತ ಅನ್ಫಿಟ್ ಆಗಿರುವ ಶಾಸಕರನ್ನ, ಜಾತಿಗೆ ವಂಚನೆ ಮಾಡಿರುವ ಶಾಸಕರನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತ ಹೇಳಿ ಇವ್ರ ಮೇಲೆ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಏನು ಕಾಮಗಾರಿಗಳು ಹಿಂಬಾಲಿಗಳಿಗೆ ಕಾಮಗಾರಿಗಳು ಕೊಟ್ಟಿದ್ದಾರೆ, ಆ ಕಾಮಗಾರಿಗಳೆಲ್ಲ ಪರಿಶೀಲನೆ ಮಾಡಬೇಕು. ಏನೋ ಮಹಿಳಾ ಕಾಲೇಜಿನಲ್ಲಿ ನಡೆದ ಕಾಮಗಾರಿ ಕಳಪೆ ಆಗಿರೋದ್ರಿಂದ ಅದು ಕೂಡ ತನಿಖೆ ಆಗ್ಬೇಕು ಅಂತ ಹೇಳಿ, ಏನಿವತ್ತು ಆ ತನಿಖೆ ಆಗ್ಬೇಕಂತ ಹೇಳಿ ನಾನಲ್ಲ, ಒಬ್ಬ ಉನ್ನತ ಶಿಕ್ಷಣ ಮಂತ್ರಿಗಳೇ ಹೇಳ್ತಾರೆ ಕಳಪೆ ಆಗಿದೆ ಅಂತ ಶಾಸಕರ ಮುಂದ್ಗಡೆ. ಅದರಿಂದ ಕೋಪಗೊಂಡಂತ ಶಾಸಕ, ನಕಲಿ ಶಾಸಕ ಇವತ್ತು ಅಗೌರವ ನಡ್ಕೊಳ್ತಾ ಇದ್ದಾನೆ. ಕೋಲಾರ ಕ್ಷೇತ್ರದ ಘನತೆ ಗೌರವವನ್ನು ಹಾಳು ಮಾಡುವಂತ ಇಂಥ ಬೇಬಿಟಿ ಶಾಸಕನ ವಿರುದ್ಧವಾಗಿ ನಾವು ಮೆಮೊರಾಂಡಮ್ ಕೊಡ್ತಾ ಇದೀವಿ. ಏನು ಈ ಮೆಮೊರಾಂಡಮ್ ಸ್ವೀಕರಿಸಲು ಬಂದಂತ ನಮ್ಮ ಡೆಪ್ಯೂಟಿ ತಹಶೀಲ್ದಾರ್ ಆದಂತ ಭಾಸ್ಕರ್ ಅವರ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ಕೊಡ್ಬೇಕಂತ ನಾನು ಮಾಡ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ಹೋರಾಟ ಇದೆ ಸರ್ ಮತ್ತೆ.
ಬಾಬಾ.